ರಾಜ ಶಂಕರದೇವನ ದಯೆ. ಅತೀವ ಪುರಾತನ ಕಾಲದಲ್ಲಿ Amaragiri ಎಂಬ ಸುಂದರ ರಾಜ್ಯವಿತ್ತು. ಆ ರಾಜ್ಯದ ರಾಜನು ಶಂಕರದೇವನೆಂಬ ಧೈರ್ಯವಂತನಾಗಿದ್ದ. ಶಂಕರದೇವನು ಕೇವಲ ಶೂರವೀರನಾಗಿರಲಿಲ್ಲ, ದಯಾಪರ ಮತ್ತು ನ್ಯಾಯವಂತ ರಾಜನಾಗಿದ್ದ. ಆತನ ರಾಜ್ಯದಲ್ಲಿ ಎಲ್ಲೆಂದರೂ ಸಮೃದ್ಧಿ ಇತ್ತು, ಜನ ಸಂತೋಷದಿಂದ ಜೀವಿಸುತ್ತಿದ್ದರು. ಆದರೆ ಒಂದು ವರ್ಷ ಭಾರೀ ಬರಡು ಬಂತು. ಮಳೆಯೇ ಬಂದಿರಲಿಲ್ಲ. ಬೆಳೆಗಳು ಬಾಡಿದವು, ಹಳ್ಳಿಗಳು ಬತ್ತಿಯಾದವು. ಜನರು ಹಸಿವಿನಿಂದ ಕಳೆಯಲು ಆರಂಭಿಸಿದರು. ಅನೇಕರು ರಾಜರ ಮುಂದೆ ಬಂದು ಆಘಾತದಿಂದ ನೆರವು ಬೇಡಿದರು. ಅದನ್ನು ನೋಡಿದ ರಾಜನು ತಕ್ಷಣವೇ ಒಂದು ಮಹತ್ವದ ತೀರ್ಮಾನ ತೆಗೆದುಕೊಂಡ. ಆತನು ತನ್ನ ಅರಮನೆಯ ಅಕ್ಕರೆ ಗೋದಾಮುಗಳನ್ನು ತೆರೆಯಿಸಿ, ತಾನೇ ಸಂಗ್ರಹಿಸಿದ್ದ ಅಕ್ಕಿ, ಗೋಧಿ, ಜೋಳ ಜನರಿಗೆ ಉಚಿತವಾಗಿ ಹಂಚಲು ಆದೇಶಿಸಿದ. ಮಂತ್ರಿಗಳು ಹೇಳಿದರು, ಮಹಾರಾಜ, ಈ ಭಂಡಾರವನ್ನು ಹೀಗೆಯೇ ಹಂಚಿದರೆ ಮುಂದಿನ ವರ್ಷ ರಾಜಕೀಯ ಸಂಕಷ್ಟ ಬರುವುದು. ಆಗ ರಾಜನು ನಗುಮುಗಿದು ಹೇಳಿದರು, ನಾನು ಈ ಅನ್ನವನ್ನು ಭವಿಷ್ಯದಿಗಾಗಿ ಸಂಗ್ರಹಿಸಿಲ್ಲ. ಇದು ಪ್ರಜೆಗಳಿಗಾಗಿ. ಅವರ ಪೆಟ್ಟಿಗೆಯ ತಾನೇ ನಾನು. ರಾಜನ ಕರುಣೆಯಿಂದ ಸಾವಿರಾರು ಜನರು ಬದುಕುಳಿದರು. ಆದರೆ ಇದರಿಂದ ಕೆಲವರು ಅಸಂತೋಷಗೊಂಡರು. ಕೆಲವರು ರಾಜ್ಯದ ಸಡಿಲತೆ ಕೊಂಡಾಡಲು ಪ್ರಯತ್ನಿಸಿದರು. ರಾಜನ ವಿರುದ್ಧ ಕಿತ್ತಾಟ ಮಾಡಬೇಕೆಂದು ತೀರ್ಮಾನಿಸಿದರು. ಒಂದು ದಿನ ರಾಜ ವೇಷ ಧರಿಸಿ ಹಳ್ಳಿಗೆ ಹೊರಟ. ಅಲ್ಲಿ ಅವನು ಒಬ್ಬ ಬಡ ಹಿರಿಯನನ್ನು ಭೇಟಿಯಾದನು. ಆ ವ್ಯಕ್ತಿ ರಾಜನನ್ನು ಗುರುತಿಸದೆ ಹೀಗೆಂದ, ಈ ಶಂಕರದೇವನು ದೊಡ್ಡ ರಾಜಾನಲ್ಲ. ಅವನು ತನ್ನ ಅಕ್ಕಿಯನ್ನು ಉಚಿತವಾಗಿ ಹಂಚಿದರೂ ನಾನು ಇನ್ನೂ ನಿತ್ಯ ಒಂದೇ ಊಟಕ್ಕೆ ಪರಿತಪಿಸುತ್ತಿದ್ದೇನೆ. ರಾಜನು ಕೇಳಿದ, ಅವರು ಇಷ್ಟು ಸಹಾಯ ಮಾಡಿದರೆ ನೀವು ಅಸಂತೋಷದಿಂದ ಏಕೆ ಮಾತಾಡುತ್ತಿದ್ದಾರೆ? ಹಿರಿಯನು ಉತ್ತರಿಸಿದ, ಅವನ ಸಹಾಯವು ನನಗೆ ನೇರವಾಗಿ ತಲುಪಿಲ್ಲ. ನಮ್ಮ ಹಳ್ಳಿ ಮುಖಂಡನು ಎಲ್ಲ ಧಾನ್ಯವನ್ನು ತನ್ನ ಮನೆಯಲ್ಲೇ ಇಟ್ಟುಕೊಂಡಿದ್ದಾನೆ. ಇದು ಕೇಳಿ ರಾಜನ ಕಣ್ಣು ತೆರಗಿದವು. ತಕ್ಷಣವೇ ಅರಮನೆಗೆ ಹಿಂತಿರುಗಿದ ರಾಜನು ತನಿಖೆ ನಡೆಸಿದ. ದೂರದ ಹಳ್ಳಿಗಳ ಜನರಿಗೂ ಧಾನ್ಯ ತಲುಪಿಲ್ಲವೋ ಎಂಬುದನ್ನು ಪರಿಶೀಲಿಸಲು ದೂತರನ್ನು ಕಳುಹಿಸಿದ. ತಿಳಿದಂತೆ ಹಲವಾರು ಗ್ರಾಮ ಮುಖಂಡರು ಧಾನ್ಯವನ್ನು ದಬ್ಬಿಸಿ ಹಾಕಿದ್ದರು. ಇದರಿಂದ ಕ್ರೋಧಗೊಂಡ ರಾಜನು ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಂಡನು. ಅವರನ್ನು ಅಧಿಕಾರದಿಂದ ವಜಾಗೊಳಿಸಿ ಹೊಸವರು ನೇಮಕ ಮಾಡಲಾಯಿತು. ಆದಿನಂತರ ಪ್ರತಿ ಹಳ್ಳಿಗೆ ರಾಜನ ನೇರ ನಿಯಂತ್ರಣದಲ್ಲಿ ಧಾನ್ಯ ಪೂರೈಕೆ ನಡೆಯಿತು. ಜನರು ಹಸಿವಿನಿಂದ ಮುಕ್ತರಾದರು. ರಾಜನಿಗೆ ಪ್ರೀತಿಯಿಂದ ಅನ್ನದಾತ ಎಂಬ ಬಿರುದನ್ನು ನಾಡು ನೀಡಿತು. ಕಥೆಯ ಪಾಠ. ಈ ಕಥೆಯು ಕನ್ನಡ ಸಂಸ್ಕೃತಿಯ ನೈತಿಕ ಮೌಲ್ಯಗಳನ್ನು ಪ್ರತಿಬಿಂಬಿಸುತ್ತದೆ. ರಾಜನು ಕೇವಲ ಅಧಿಕಾರಿಗನಾಗಿರಬೇಕು ಅಲ್ಲ, ಅವನು ಪ್ರಜೆಗಳ ಸೇವಕನಾಗಿರಬೇಕು. ಶಂಕರದೇವನಂತೆ ದಯೆ, ಧರ್ಮ ಮತ್ತು ಕಠಿಣ ನಿರ್ಧಾರಗಳನ್ನು ಸಮತೋಲನವಾಗಿ ತೆಗೆದುಕೊಳ್ಳುವ ಶಕ್ತಿಯು ಒಬ್ಬ ಶ್ರೇಷ್ಠ ಆಡಳಿತಗಾರನ ಗುರುತು.